ಆಧಾರ ಸ್ತಂಭ ಕಳೆದುಕೊಂಡು ಬಾಡಿಗೆ ಮನೆಯಲ್ಲಿ ಸಣ್ಣ ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಜೀವನ ನಡೆಸುತ್ತಿದ್ದ ಮೂಡುಬೆಳ್ಳೆಯ ನೆಲ್ಲಿಕಟ್ಟೆಯ ನಿವಾಸಿ ಸುಗಂಧಿ ಅವರಿಗೆ ಸಮಾನ ಮನಸ್ಕರ ತಂಡ ಉಡುಪಿ ಇವರು ನಿರ್ಮಿಸಿಕೊಟ್ಟ ಮನೆಯನ್ನು ಹಸ್ತಾಂತರಿಸಲಾಯಿತು. ಮನೆಯ ಕೀಲಿ ಕೈ ಹಸ್ತಾಂತರಿಸಿ ಮಾತನಾಡಿದ ಸಮಾಜ ಸೇವಕ ಕಟಪಾಡಿ ಶಶಿಧರ್ ಪುರೋಹಿತ್ ಅವರು, ಸಮಾಜದಲ್ಲಿರುವ ಕಡುಬಡತನದ ಕುಟುಂಬವನ್ನು ಗುರುತಿಸಿ ಅವರಿಗೆ ಮನೆಯನ್ನು ನಿರ್ಮಿಸಿಕೊಡುವ ಕಾರ್ಯವನ್ನು ಸಮಾನ ಮನಸ್ಕರ ತಂಡ ಮಾಡಿಕೊಂಡು ಬರುತ್ತಿದೆ. ಕಳೆದ ಮೂರುವರೆ ವರ್ಷಗಳಿಂದ ಈ ಸಾಮಾಜಿಕ ಕಾರ್ಯವನ್ನು ನಮ್ಮ ತಂಡ ಮಾಡುತ್ತಿದೆ. ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೈದು ಮನೆಗಳನ್ನು ಫಲಾನುಭವಿಗಳಿಗೆ ಹಸ್ತಾಂತರ ಮಾಡಿದ್ದೇವೆ. ಕಡುಬಡತನದಲ್ಲಿ ಬದುಕು ಸಾಗಿಸುತ್ತಿರುವ ಕುಟುಂಬವನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ನಮ್ಮ ತಂಡದ ದಾನಿಗಳ ಸಹಕಾರದೊಂದಿಗೆ ಮನೆ ಕಟ್ಟಿಸಿಕೊಡುತ್ತಿದ್ದೇವೆ ಎಂದರು. S K Goldsmith cooperative society ಅಧ್ಯಕ್ಷ ಉಪೇಂದ್ರ ಆಚಾರ್ಯ ಪೆರ್ಡೂರು ಮಾತನಾಡಿ, ಸರ್ಕಾರ ಮಾಡುವ ಕಾರ್ಯವನ್ನು ಸಮಾನ ಮನಸ್ಕರ ತಂಡ ಮಾಡುತ್ತಿದೆ. ಇದು ದೇಶದಲ್ಲಿಯೇ ಮಾದರಿಯಾದ ಕಾರ್ಯ. ಮೂರುವರೆ ವರ್ಷದಲ್ಲಿ ಮೂವತ್ತೈದು ಮನೆಗಳನ್ನು ಕಟ್ಟಿಕೊಡುವುದು ಸಾಮಾನ್ಯವಾದ ವಿಷಯವಲ್ಲ ಅಂದರು. ಸಮಾಜಕ್ಕೆ ಏನಾದರೂ ಸಹಾಯ ಹಸ್ತ ಚಾಚಬೇಕೆಂಬ ಮನಸ್ಸು ಉಳ್ಳವರು ಸೇರಿಕೊಂಡು ಕಟ್ಟಿದ ಸಂಸ್ಥೆ ಸಮಾನ ಮನಸ್ಕರ ತಂಡ. ದುಡಿಯುವ ಗಂಡನ ಆಧಾರ ಇಲ್ಲದ ಕುಟುಂಬ ಅಥವಾ ಕೇವಲ ಮಕ್ಕಳಿರುವ ಕುಟುಂಬವನ್ನು ಮಾನದಂಡವಾಗಿ ಪರಿಗಣಿಸಿ ಅಂತಹ ಕುಟುಂಬಕ್ಕೆ ಮನೆ ಕಟ್ಟಿಕೊಡುತ್ತಿದ್ದೇವೆ. ಆ ಕುಟುಂಬಕ್ಕೆ ಸ್ವಂತ ಜಾಗ ಇರಬೇಕು. ನಮ್ಮ ತಂಡದ ಸದಸ್ಯರೊಬ್ಬರು ಅಂತಹ ಕುಟುಂಬವನ್ನು ಸೂಚಿಸಬೇಕು. ಈ ರೀತಿಯ ಮಾನದಂಡವನ್ನು ನಾವು ಹಾಕಿಕೊಂಡಿದ್ದೇವೆ ಎಂದು ತಿಳಿಸಿದರು. ಪುತ್ತೂರು ಶಿಲ್ಪಿ ಮಾಧವಾಚಾರ್ಯ ಮಾರ್ಗದರ್ಶನ, ನಾಗೇಶಾಚಾರ್ಯ ನೆಲ್ಲಿಕಟ್ಟೆ, ಶೇಖರಾಚಾರ್ಯ ಕುಕ್ಕೆಹಳ್ಳಿ, ಸುಮಿತ್ರಾ ಮತ್ತು ನರಸಿಂಹಾಚಾರ್ಯ ಬೆಳ್ಳಂಪಳ್ಳಿ, ವೈಎ ಬಾಳಟ್ಟ ಮೊದಲಾದವರ ನಿರ್ವಹಣೆಯಲ್ಲಿ ಈ ಮನೆಯನ್ನು ನಿರ್ಮಿಸಲಾಗಿತ್ತು.
ಮೂವತ್ತೈದನೇ ಮನೆ ಹಸ್ತಾಂತರ ಕಾರ್ಯಕ್ರಮ.
ಹಾಂ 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 ಅಂದರೆ ಹೇಳ್ಕೊಂಡು ಹೋಗಿ, ಏನು ನಿಮ್ಮ ಕಾನ್ಸೆಪ್ಟ್ ಏನು?
ನಮ್ಮ ಸಮಾಜದಲ್ಲಿ ತುಂಬ ಬಡವರನ್ನ, ಅಶಕ್ತರನ್ನು ಗುರುತಿಸಿಕೊಂಡು ಈಗಾಗಲೇ ನಮ್ಮ ಈ ಮೂವತ್ತೈದನೇ ಮನೆ ಹಸ್ತಾಂತರ ಆಗಿದೆ. ನಾವು ಆರಂಭದಲ್ಲಿ ಸಾಧಾರಣ ಸುಮಾರು ಮೂರು ವರ್ಷಗಳಿಂದ ಮನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಪುತ್ತೂರಿಂದ ಆರಂಭಗೊಂಡಂಥ ಇವತ್ತು ಉಡುಪಿ ಜಿಲ್ಲೆ ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಸರಿಸುಮಾರು ಮೂವತ್ತೈದು ಮನೆಗಳು ನಿರ್ಮಾಣಗೊಂಡಿದೆ, ಎಲ್ಲ ಸಮುದಾಯವನ್ನು ಸೇರಿಕೊಂಡು.
ಹಾಂ, ಯಾವ ರೀತಿಯಾಗಿ ಪರಿಗಣನೆ ಮಾಡ್ತೀರಿ ಅವ್ರನ್ನ?
ಅಂದರೆ ಆ ಮನೆಯಲ್ಲಿ ತುಂಬ ಸಂಪಾದನೆ ಇಲ್ಲದೆ ತುಂಬ ಅಶಕ್ತರು, ತುಂಬ ಅಶಕ್ತರು ಆ ಮನೆಯಲ್ಲಿ ತುಂಬ ಕಷ್ಟದಲ್ಲಿ ಜೀವನ ನಡೆಸುವಂತಹ ಮನೆ ಜನ ಮನೆಯನ್ನು ಗುರುತಿಸಿಕೊಂಡು ಸಹಾಯವನ್ನು ಮಾಡ್ತಿದ್ದೇವೆ.
ನಿಮ್ಮನ್ನೇ ಅಪ್ರೂವಲ್ ಅಂದರೆ ಯಾವ ಯಾವ ರೀತಿಯಾಗಿ, ಅಂದರೆ ತುಂಬ ಜನ ಬಡವರು ಇರ್ತಾರೆ, ಅವರು ನಿಮ್ಮನ್ನು ಸಂಪರ್ಕ ಮಾಡಬೇಕು, ಯಾವ ರೀತಿ ಮಾಡ್ಬೋದು ಅಂತ?
ಹೌದು, ನಾವಂತ ಹೇಳಿದ್ರೆ ಸಂಪರ್ಕಕ್ಕೆ ಇದು ಮಾಡೋದಿಲ್ಲ, ಮತ್ತು ನಮಗೆ ಸಿಗ್ತದೆ ಹೆಚ್ಚಿನ ಕಡೆಯಲ್ಲಿ. ನಮ್ಮದೇ ಒಂದು ತುಂಬ ಜನಗಳಿದ್ದಾರೆ, ಅವರೊಂದು ಸೂಚನೆ ನೀಡ್ತಾ ಹೋಗ್ತಾರೆ.
ಹಾಂ
ಆ ಸೂಚನೆ ಪ್ರಕಾರವಾಗಿ ನಾವು ಮನೆ ನಿರ್ಮಾಣ ಮಾಡ್ತಾ ಇರ್ತೇವೆ.
ಹಾಂ ನಿಮ್ಮ ಟೀಮ್ ವರ್ಕ್ ಅಂದರೆ ಯಾರೆಲ್ಲ ಇರ್ತಾರೆ?
ಎಸ್ ಕೆ ಜಿ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.
ಆರಂಭದ ದಿನಗಳಲ್ಲಿ ನಮ್ಮ ಕುಕ್ಕೇಳಿಯಲ್ಲಿ ಒಂದು ಮನೆ ಆಯಿತು ಶಶಿಧರ ಪುರೋಹಿತರ ನೇತೃತ್ವದಲ್ಲಿ. ಅಲ್ಲಿ ಈ ತಂಡದೊಂದಿಗೆ ನಾನು ಸೇರ್ಪಡೆ ಆದೆ. ಆನಂತರ ನಿರಂತರವಾಗಿ ನಾನು ಕೂಡ ನನ್ನ ಸಹಯೋಗವನ್ನು ಇವರೊಟ್ಟಿಗೆ ಕೊಡ್ತಾ ಇದ್ದೆ. ಒಂದು ಹಂತದಲ್ಲಿ ನನಗನ್ನಿಸ್ತು, ನಮ್ಮ ಸಂಸ್ಥೆಯು ಕೂಡ ಇವರೊಂದಿಗೆ ಯಾಕೆ ಸೇರಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಕೂಡ ಆಡಳಿತ ಮಂಡಳಿಯಲ್ಲಿ ನಿರ್ಧಾರ ಮಾಡಿ ಸಮಾನ ಮನಸ್ಕದ ಯಾವತ್ತು ಮನೆ ಆಗೋದಿದ್ದು ನಮ್ಮ ಸಂಸ್ಥೆಯಿಂದ ಐದು ಸಾವಿರವನ್ನು ನಾವು ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದೇವೆ. ಇಲ್ಲಿ ಯಾರು ಕೂಡ ಆಗರ್ಭ ಶ್ರೀಮಂತರು ಅಂತ ಇಲ್ಲ. ಒಂದು ಸಮಾನ ಮನಸ್ಕರ ಅಂದ್ರೆ ಕೊಡುವ ಮನಸ್ಸಿದ್ದವರು ಇಲ್ಲಿ ಒಟ್ಟಾಗಿದ್ದಾರೆ. ಆ, ಒಂದನೇ ಮನೆಯಿಂದ ಹಿಡಿದು ಮೂವತ್ತೈದನೇ ಮನೆಯವರೆಗೂ ಕೂಡ ಪ್ರತಿ ಮನೆಯು ಆ, ಕೊನೆಯ ಹಂತದಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಆ ಕಡಿಮೆ ಆದದ್ದನ್ನು ನಮ್ಮ ಪುರೋಹಿತರು ಮಾಧವಾಚಾರ್ಯರೆಲ್ಲ ಹಾಕಿ ಅದನ್ನ ಫುಲ್ಫಿಲ್ ಮಾಡ್ತಾರೆ. ಆ, ಯಾಕಂದ್ರೆ ಎಲ್ಲಿಯೂ ಕೂಡ ಹಣ ಉಳಿದದ್ದಂತಿಲ್ಲ, ಸ್ವಲ್ಪ ಕಡಿಮೆ.